ದೇಶ ಸಾರುತ್ತಿದೆ, ಮತ್ತೆ ಸಾರುತ್ತಿದೆ, ವಿಶ್ವ ನೋಡುತ್ತಿದೆ, ಇವರ ನೋಡುತ್ತಿದೆ, ಕಷ್ಟ ಕಳೆಯುತ್ತಿದೆ, ನಗುವು ಮೂಡುತ್ತಿದೆ, ಸೋಲು ಓಡುತ್ತಿದೆ, ಗೆಲುವು ಬರುತ್ತಲಿದೆ, ಕನಸು ಫಲಿಸುತ್ತಿದೆ, ಬಲವು ಹಿಗ್ಗುತ್ತಿದೆ, ರೈತನ ಬೆಳೆಗೆ ಬೆಲೆಯು ಸಿಗುತ್ತಲಿದೆ, ಎಲ್ಲ ಭ್ರಷ್ಟತೆ ನಾಶವಾಗುತ್ತಿದೆ, ಭವ್ಯ ಭಾರತಕ್ಕೆ ನಾಂದಿಯಾಗುತ್ತಿದೆ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ. ಮುದ್ರಾ ಯೋಜನೆ, ಅಮೃತ ಯೋಜನೆ, ಉಜ್ವಲ ಯೋಜನೆ, ಪಹಲ್ ಯೋಜನೆ, ಸರ್ಜಿಕಲ್ ಸ್ಟ್ರೈಕ್ ನೀವು ಗೈದ ಸಾಧನೆ. ಜಿಎಸ್ಟಿ ಎಂಬ ಕ್ರಾಂತಿ ಮಾಡಿ ಬುಲೆಟ್ ಟ್ರೈನು, ನೋಟು ಬ್ಯಾನು, ಛಲವ ಬಿಡದಂತೆ ಸಾಧಿಸಿ ತೋರಿದ ವೀರನೇ. ಹಗಲಿರುಳೆನ್ನದೆ ದುಡಿಯುವ ನೀವೇ ಕಾಯಕ ಯೋಗಿ, ದೇಶದ ಸಂಸ್ಕೃತಿ ಸಾರುತ್ತಿರುವೆ ಸರ್ವಸಮರ್ಥನಾಗಿ, ಸ್ವಚ್ಛ ಭಾರತ ಕನಸನ್ನು ಕಂಡ ಅಪ್ಪಟ ದೇಶ ಪ್ರೇಮಿ, ನಿಮ್ಮನ್ನು ನಾಯಕರಾಗಿ ಪಡೆದ ನಾವೇ ಧನ್ಯರು ಸ್ವಾಮಿ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ. Digital India, Khelo India, ದಿಟ್ಟ ಹೆಜ್ಜೆಯ Make in India, Skill India, ಪಟ್ಟು ಬಿಡದೆ ಮುನ್ನಡೆಸಿ. ಭವ್ಯ ಭಾರತ, ದಿವ್ಯ ಭಾರತ, ಜ್ಞಾನ ಭಿಕ್ಷೆಯೇ ಇಲ್ಲಿ ಧನ್ಯತ, ಬಡವ ಬಲ್ಲಿದ ಎಲ್ಲರೂ ಒಂದೇ ಎನ್ನುತ್ತ. ಗುಲಾಮರಂತೆ ನೋಡಿದ ದೇಶ ಹೊಡೆಯುತ್ತಿದೆ ಸಲಾಮು, ಶತ್ರು ರಾಷ್ಟ್ರಗಳ ನಿದ್ದೆಗೆಡಿಸಿದ ನಿಮಗೆ ನಮ್ಮ ಪ್ರಣಾಮ. ಸಾಗುತ್ತಲಿರಲಿ ನಿಮ್ಮ ಯಾನ, ದೇಶಕ್ಕೆ ನೀವೇ ಪ್ರಾಣ, ಬಾಯೋ ಬಹನೋ ಎನ್ನುತ್ತ ಕರೆಯೋ ನೀವೇ ಭಾರತ ರತ್ನ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ದೇಶ ಸಾರುತ್ತಿದೆ, ಮತ್ತೆ ಸಾರುತ್ತಿದೆ, ವಿಶ್ವ ನೋಡುತ್ತಿದೆ, ಇವರ ನೋಡುತ್ತಿದೆ, ಕಷ್ಟ ಕಳೆಯುತ್ತಿದೆ, ನಗುವು ಮೂಡುತ್ತಿದೆ, ಸೋಲು ಓಡುತ್ತಿದೆ, ಗೆಲುವು ಬರುತ್ತಲಿದೆ, ಕನಸು ಫಲಿಸುತ್ತಿದೆ, ಬಲವು ಹಿಗ್ಗುತ್ತಿದೆ, ರೈತನ ಬೆಳೆಗೆ ಬೆಲೆಯು ಸಿಗುತ್ತಲಿದೆ, ಎಲ್ಲ ಭ್ರಷ್ಟತೆ ನಾಶವಾಗುತ್ತಿದೆ, ಭವ್ಯ ಭಾರತಕ್ಕೆ ನಾಂದಿಯಾಗುತ್ತಿದೆ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ. ಮುದ್ರಾ ಯೋಜನೆ, ಅಮೃತ ಯೋಜನೆ, ಉಜ್ವಲ ಯೋಜನೆ, ಪಹಲ್ ಯೋಜನೆ, ಸರ್ಜಿಕಲ್ ಸ್ಟ್ರೈಕ್ ನೀವು ಗೈದ ಸಾಧನೆ. ಜಿಎಸ್ಟಿ ಎಂಬ ಕ್ರಾಂತಿ ಮಾಡಿ ಬುಲೆಟ್ ಟ್ರೈನು ನೋಟು ಬ್ಯಾನು ಛಲವ ಬಿಡದಂತೆ ಸಾಧಿಸಿ ತೋರಿದ ವೀರನೇ. ಹಗಲಿರುಳೆನ್ನದೆ ದುಡಿಯುವ ನೀವೇ ಕಾಯಕ ಯೋಗಿ, ದೇಶದ ಸಂಸ್ಕೃತಿ ಸಾರುತ್ತಿರುವೆ ಸರ್ವಸಮರ್ಥನಾಗಿ, ಸ್ವಚ್ಛ ಭಾರತ ಕನಸನ್ನು ಕಂಡ ಅಪ್ಪಟ ದೇಶ ಪ್ರೇಮಿ, ನಿಮ್ಮನ್ನು ನಾಯಕರಾಗಿ ಪಡೆದ ನಾವೇ ಧನ್ಯರು ಸ್ವಾಮಿ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ. Digital India, Khelo India, ದಿಟ್ಟ ಹೆಜ್ಜೆಯ Make in India, Skill India, ಪಟ್ಟು ಬಿಡದೆ ಮುನ್ನಡೆಸಿ. ಭವ್ಯ ಭಾರತ, ದಿವ್ಯ ಭಾರತ, ಜ್ಞಾನ ಭಿಕ್ಷೆಯೇ ಇಲ್ಲಿ ಧನ್ಯತ, ಬಡವ ಬಲ್ಲಿದ ಎಲ್ಲರೂ ಒಂದೇ ಎನ್ನುತ್ತ. ಗುಲಾಮರಂತೆ ನೋಡಿದ ದೇಶ ಹೊಡೆಯುತ್ತಿದೆ ಸಲಾಮು, ಶತ್ರು ರಾಷ್ಟ್ರಗಳ ನಿದ್ದೆಗೆಡಿಸಿದ ನಿಮಗೆ ನಮ್ಮ ಪ್ರಣಾಮ. ಸಾಗುತ್ತಲಿರಲಿ ನಿಮ್ಮ ಯಾನ, ದೇಶಕ್ಕೆ ನೀವೇ ಪ್ರಾಣ, ಬಾಯೋ ಬಹನೋ ಎನ್ನುತ್ತ ಕರೆಯೋ ನೀವೇ ಭಾರತ ರತ್ನ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ದೇಶ ಸಾರುತ್ತಿದೆ, ಮತ್ತೆ ಸಾರುತ್ತಿದೆ, ವಿಶ್ವ ನೋಡುತ್ತಿದೆ, ಇವರ ನೋಡುತ್ತಿದೆ, ಕಷ್ಟ ಕಳೆಯುತ್ತಿದೆ, ನಗುವು ಮೂಡುತ್ತಿದೆ, ಸೋಲು ಓಡುತ್ತಿದೆ, ಗೆಲುವು ಬರುತ್ತಲಿದೆ, ಕನಸು ಫಲಿಸುತ್ತಿದೆ, ಬಲವು ಹಿಗ್ಗುತ್ತಿದೆ, ರೈತನ ಬೆಳೆಗೆ ಬೆಲೆಯು ಸಿಗುತ್ತಲಿದೆ, ಎಲ್ಲ ಭ್ರಷ್ಟತೆ ನಾಶವಾಗುತ್ತಿದೆ, ಭವ್ಯ ಭಾರತಕ್ಕೆ ನಾಂದಿಯಾಗುತ್ತಿದೆ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ. ಮುದ್ರಾ ಯೋಜನೆ, ಅಮೃತ ಯೋಜನೆ, ಉಜ್ವಲ ಯೋಜನೆ, ಪಹಲ್ ಯೋಜನೆ, ಸರ್ಜಿಕಲ್ ಸ್ಟ್ರೈಕ್ ನೀವು ಗೈದ ಸಾಧನೆ. ಜಿಎಸ್ಟಿ ಎಂಬ ಕ್ರಾಂತಿ ಮಾಡಿ ಬುಲೆಟ್ ಟ್ರೈನು ನೋಟು ಬ್ಯಾನು ಛಲವ ಬಿಡದಂತೆ ಸಾಧಿಸಿ ತೋರಿದ ವೀರನೇ. ಹಗಲಿರುಳೆನ್ನದೆ ದುಡಿಯುವ ನೀವೇ ಕಾಯಕ ಯೋಗಿ, ದೇಶದ ಸಂಸ್ಕೃತಿ ಸಾರುತ್ತಿರುವೆ ಸರ್ವಸಮರ್ಥನಾಗಿ, ಸ್ವಚ್ಛ ಭಾರತ ಕನಸನ್ನು ಕಂಡ ಅಪ್ಪಟ ದೇಶ ಪ್ರೇಮಿ, ನಿಮ್ಮನ್ನು ನಾಯಕರಾಗಿ ಪಡೆದ ನಾವೇ ಧನ್ಯರು ಸ್ವಾಮಿ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ. Digital India, Khelo India, ದಿಟ್ಟ ಹೆಜ್ಜೆಯ Make in India, Skill India, ಪಟ್ಟು ಬಿಡದೆ ಮುನ್ನಡೆಸಿ. ಭವ್ಯ ಭಾರತ, ದಿವ್ಯ ಭಾರತ, ಜ್ಞಾನ ಭಿಕ್ಷೆಯೇ ಇಲ್ಲಿ ಧನ್ಯತ, ಬಡವ ಬಲ್ಲಿದ ಎಲ್ಲರೂ ಒಂದೇ ಎನ್ನುತ್ತ ಗುಲಾಮರಂತೆ ನೋಡಿದ ದೇಶ ಹೊಡೆಯುತ್ತಿದೆ ಸಲಾಮು. ಶತ್ರು ರಾಷ್ಟ್ರಗಳ ನಿದ್ದೆಗೆಡಿಸಿದ ನಿಮಗೆ ನಮ್ಮ ಪ್ರಣಾಮ. ಸಾಗುತ್ತಲಿರಲಿ ನಿಮ್ಮ ಯಾನ, ದೇಶಕ್ಕೆ ನೀವೇ ಪ್ರಾಣ. ಬಾಯೋ ಬಹನೋ ಎನ್ನುತ್ತ ಕರೆಯೋ ನೀವೇ ಭಾರತ ರತ್ನ. ಮೋದಿ ಮತ್ತೊಮ್ಮೆ.
ನರೇಂದ್ರ ಮೋದಿ ಬೇಕಾ, ಶೋಕಿದಾರ್ ಶೋಕಿದಾರ್ ರಾಹುಲ್ ಗಾಂಧಿ ಬೇಕಾ? ಅದು ಪ್ರಶ್ನೆ. ಇವತ್ತು ದೇಶದಲ್ಲಿ ದಿನ ಹದಿನಾಲ್ಕು ಹದಿನೆಂಟು ಗಂಟೆಗಳ ಕಾಲ ಕೆಲಸ ಮಾಡಿ ಇಡೀ ದೇಶಕ್ಕೆ, ಭಾರತಕ್ಕೆ, ಪ್ರಪಂಚದಲ್ಲಿ ಕೀರ್ತಿಯನ್ನು ತಂದಂಥದ್ದು. ಹಲವಾರು ಯೋಜನೆಗಳ ಮುಖಾಂತರ ಬಡವರ ಪಾಲಿಗೆ ಜ್ಯೋತಿಯಾಗಿರ್ತಕ್ಕಂಥ ನರೇಂದ್ರ ಮೋದಿ ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗಬೇಕು. ಏನು ಸಿದ್ದರಾಮಯ್ಯನವರು ಮತ್ತು ದೇವೇಗೌಡರ ಹೊಂದಾಣಿಕೆ ಇದು ತಾತ್ಕಾಲಿಕ ಅಷ್ಟೇ. ಇವರಿಬ್ಬರು ಜಗಳ ಬೀದಿಗೆ ಬಂದಿದೆ. ಮಂಡ್ಯದಲ್ಲಿ ಜಗಳ, ತುಮಕೂರಲ್ಲಿ ಜಗಳ, ಕೋಲಾರದಲ್ಲಿ ಜಗಳ, ಮೈಸೂರಲ್ಲಿ ಜಗಳ, ಎಲ್ಲ ಕಡೆ ಧಮಕಿಗಳನ್ನು ಹಾಕೊಂಡು ಒಳಜಗಳದಿಂದ ಈ ಸರ್ಕಾರ ಕೊರಗ್ತಾ ಇದೆ. ಈ ಸರ್ಕಾರಕ್ಕೆ ಭವಿಷ್ಯ ಇಲ್ಲ. ಇವತ್ತು ನರೇಂದ್ರ ಮೋದಿ ಮಾತ್ರ ಈ ದೇಶದ ಪ್ರಧಾನಿ ಆಗುವಂಥದ್ದಕ್ಕೆ ಒಂದು ಶಕ್ತಿಶಾಲಿ ಭಾರತವನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯ. ಇವತ್ತು ಮಮತಾ ಬ್ಯಾನರ್ಜಿ ಅವರು ಹೇಳಿದ್ದಾರೆ, ಈ ಸಣ್ಣ ಹುಡುಗನ ಮಾತಿಗೆ ನಾನು ರಿಯಾಕ್ಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ಪಾರ್ಲಿಮೆಂಟಲ್ಲಿ ಸಂಸದೀಯ ಪಟುವಾಗಿ ಪಾರ್ಲಿಮೆಂಟಲ್ಲಿ ಕಣ್ಣೊಡೆಯುವಂಥ ಒಂದು ಪರಿಸ್ಥಿತಿಗೆ ರಾಹುಲ್ ಗಾಂಧಿ ಅವರು ಬಂದಿದ್ದಾರೆ ಅಂದರೆ ದೇಶಕ್ಕೆ ಎಂಥ ಪ್ರಧಾನಿ ಬೇಕು ಅಂತ ಜನ ಆಯ್ಕೆ ಮಾಡ್ಕೊಬೇಕು. ಇವತ್ತು ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ ಮತ್ತು ಬೆಂಗಳೂರು ಗ್ರಾಮಾಂತರದ ಜನ ಏನಿದ್ದಾರೆ, ಅಶ್ವಥ್ ನಾರಾಯಣ ಗೌಡರನ್ನು ಗೆಲ್ಲಿಸೋ ಮುಖಾಂತರ ಹೊಸ ಮುಖಕ್ಕೆ ಅವಕಾಶ ಕೊಡಬೇಕು. ಸಾಕು, ಅವರ ದೌರ್ಜನ್ಯ ದಬ್ಬಾಳಿಕೆ ಎಲ್ಲ ಸಾಕಾಗಿದೆ. ಇವತ್ತು ಅಶ್ವಥ್ ನಾರಾಯಣ ಅವರಂತ ಒಳ್ಳೆಯ ಕಾರ್ಯಕರ್ತ ಬಿಜೆಪಿಯಲ್ಲಿ ಸ್ಪೋಕ್ಸ್ ಪರ್ಸನ್ ಆಗಿದ್ದಾರೆ, ಅವರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಬೆಂಗಳೂರು ಗ್ರಾಮಾಂತರ ಜನತೆಯನ್ನ ವಿನಂತಿ ಮಾಡ್ತಾ ಇದ್ದೀನಿ.
ಸರ್, ಕುಮಾರಸ್ವಾಮಿ ಅವರು ಸೈನಿಕರ ಬಗ್ಗೆ ನಿನ್ನೆ ಮಾತಾಡಿದ್ರು, ಹೊಟ್ಟೆಗೆ ಸೈನಿಕ ಸೇರಿದಾರೆ ಅಂತ.
ಹೊಟ್ಟೆ ಕಿಟ್ಟಿಲ್ದೆ ಸೈನಿಕ್ ಸೇರಿದ್ದಾರೆ ಅಂತ.
ನಿನ್ನೆ ಮಾಧ್ಯಮದ ವಿರುದ್ಧನೂ ಧ್ವನಿ ಎತ್ತಿದ್ದಾರೆ. ಏನು ಮಾ ಮಾಧ್ಯಮ ಹೀಗೆ ಇದ್ರೆ ಮಂಡ್ಯದಲ್ಲಿ ನಾಳೆ ನಮ್ಮ ಕಾರ್ಯಕರ್ತರು ಕಲ್ಲು ಹೊಡಿತಾರೆ ಅಂತ ಹೇಳಿದ್ದಾರೆ. ಕಲ್ಲು ಹೊಡೆದಿದ್ದಾರೆ ಮಾಧ್ಯಮದ ಮೇಲೆ. ಇವತ್ತು ಸೈನಿಕರು ಯಾರು ಹೊಟ್ಟೆಗೆ ಊಟ ಇಲ್ಲ, ಅವರು ಸೈನ್ಯಕ್ಕೆ ಸೇರ್ತಾರೆ ಅಂತ ಹೇಳಿ ಇಡೀ ಸೈನ್ಯಕ್ಕೆ ಅಪಮಾನ ಮಾಡಿದ್ದಾರೆ. ಯಾರು ನಮ್ಮನ್ನ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿನ ನಮ್ಮನ್ನ ಕಾಯ್ತಾ ಇದ್ದಾರೆ, ಅವ್ರಿಗೆ ಇವರು ಈ ತರದ ಅವಹೇಳನಕಾರಿ ಮಾತಾಡುವಂಥದ್ದು ಶೋಭೆ ತರೋದಲ್ಲ, ರಾಜ್ಯದ ಅಲ್ಲ ದೇಶದ ಜನದ ಮುಂದೆ ಆ ಕುಮಾರಸ್ವಾಮಿಯವರು ಕ್ಷಮಾಪಣೆ ಕೇಳಬೇಕು ಅಂತ ಬಿಜೆಪಿ ಆಗ್ರಹ ಮಾಡ್ತಾ ಇದೆ.
ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಅಭ್ಯರ್ಥಿ ಯಾವ ನಮಗೆ ಯಾವುದೇ ಲೆಕ್ಕಕ್ಕಿಲ್ಲ, ನಾವು ಲೀಡ್ ಮಾತ್ರ ಬಯಸ್ತಿರ್ತೀವಿ, ನಮ್ ಗೆಲುವಲ್ಲ ಅನ್ನೋದನ್ನ ಸಂಸದ ಡಿ ಕೆ ಸುರೇಶ್ ಅವರು ಹೇಳ್ತಾರೆ.
ಈಗಾಗಲೇ ಡಿ ಕೆ ಸುರೇಶ್ ಅವರು ಸೋತೋಗ್ಬಿಟ್ಟಿದ್ದಾರೆ. ಸೋತ ಗೆದ್ದಿದ್ರೆ ಅವ್ರು ಯಾಕೆ ಓಡಾಡ್ತಾ ಇದ್ರು? ಬೀದಿ ಬೀದಿ ಸುತ್ತಾ ಇದಾರಲ್ಲ, ಯಾಕೆ ಸುತ್ತಬೇಕಾಯ್ತು? ಗೆದ್ದಿದ್ರೆ ಅವರು ಮನೇಲಿ ಆರಾಮ್ಸೆ ನಿದ್ದೆ ಮಾಡ್ಬೋದಾಯ್ತಲ್ಲ, ಎ ಸಿ ಹಾಕೊಂಡು ಆರಾಮ್ಸೆ ನಿದ್ದೆ ಹೊಡಿಬೋದಾಯ್ತು. ಅದು ಬಿಟ್ಟು ಬೀದಿ ಬೀದಿ ಯಾಕೆ ಸೋತಿದ್ದಾರೆ, ಸುತ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಭಯ ಶುರುವಾಗಿದೆ. ಬಿಜೆಪಿ ಇಲ್ಲಿ ಗೆಲ್ತತೆ, ನರೇಂದ್ರ ಮೋದಿ ಆ ಒಂದು ವೇವು ಇಡೀ ಗ್ರಾಮಾಂತರ ಕ್ಷೇತ್ರದಲ್ಲಿದೆ. ಹಿಂದೆನೂ ಕೂಡ ಈ ಕ್ಷೇತ್ರವನ್ನ ಬಿಜೆಪಿ ಗೆದ್ದಿತ್ತು. ಎಂ ಶ್ರೀನಿವಾಸ್ ಅವರು ಗೆದ್ದಿದ್ರು ಬಿಜೆಪಿ ಪರವಾಗಿ. ಇವತ್ತು ಕೂಡ ಆ ಗೆಲ್ಲುವಂತ ವಾತಾವರಣ ಇಡೀ ಗ್ರಾಮಾಂತರ ಪ್ರದೇಶದ ಒಂದು ಆರು ಕ್ಷೇತ್ರಗಳಲ್ಲಿ ಬಿಜೆಪಿ ಲೀಡ್ ಬರ್ತದೆ. ಹೊಡೆದಾಗ ಔಟಿದೆ, ಹೊಡೆಯಕ್ಕೆ ಸಾಧ್ಯ ಇಲ್ಲ, ಹೊಡೆದಾಗ ಔಟಿದೆ. ಮೋದಿನೇ ಮೋದಿ ಇಡೀ ದೇಶದಲ್ಲಿ ಇವತ್ತು ಪ್ರಧಾನಮಂತ್ರಿಯಾಗಿ ಈಗಾಗಲೇ ಆಯ್ಕೆ ಆಗುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಅದಾದಾಗ ಕನಕಪುರ ಅನ್ನೋ ಬಂಡೆನೂ ಒಡೆದೋಗಿರ್ತದೆ.
ಹಾ, ಓಕೆ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಆನೇಕಲ್ ತಾಲೂಕಿಗೆ ಇವತ್ತು ಬಂದಿದ್ವಿ.
ಇವತ್ತು ಆನೇಕಲ್ ತಾಲೂಕಲ್ಲಿ ಬಹುತೇಕ ಎಲ್ಲ ಸ್ಥಳೀಯ ಸಂಸ್ಥೆಗಳ ಆಡಳಿತ ಬಿಜೆಪಿಯ ತೆಕ್ಕೆಯಲ್ಲಿದೆ. ಶಾಸಕರ ಒಂದು ಸ್ಥಾನ ಮಾತ್ರ ನಮ್ಮ ತೆಕ್ಕೆಯಲ್ಲಿಲ್ಲ. ಆದರೆ ಕಳೆದ ಬಾರಿನೂ ಇದು ಬಿಜೆಪಿಗೆ ಲೀಡ್ ಕೊಟ್ಟಂಥ ಕ್ಷೇತ್ರ. ಈ ಬಾರಿ ಕಳೆದ ಬಾರಿಗಿಂತಲೂ ಹೆಚ್ಚಿಗೆ ಲೀಡನ್ನು ಕೊಡುತ್ತೆ ಅನ್ನತಕ್ಕಂಥ ವಿಶ್ವಾಸ ಇದೆ. ಈಗಾಗಲೇ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಜನತೆ ವಿಶ್ವಾಸವನ್ನು ಗೆದ್ದಿದ್ದಾರೆ. ಮೋದಿಯ ಸಾಧನೆಗಳೇ ಮಾನದಂಡದ ಮೇಲೆ ನಾವು ಹೊರಟಿದ್ದೀವಿ. ವಿಶೇಷವಾಗಿ ನರೇಂದ್ರ ಮೋದಿಯವರ ಸಾಧನೆ ಇವತ್ತು ತಡ್ಕೊಳ್ಳಿಕ್ಕಾಗ್ತಾಯಿಲ್ಲ ಡಿ ಕೆ ಶಿವಕುಮಾರ್ಗೆ. ಎಲ್ಲ ಒಂದ್ ಕಡೆ ಅವ್ರಿಗೆ ಮಿದಿಲಿಗೂ ನಾಲಿಗೆಗೂ ಕನೆಕ್ಟಿವಿಟಿನೇ ಇಲ್ಲ. ಏನೋ ತಪ್ಪು ತಪ್ಪೆಲ್ಲ ಮಾತಾಡ್ತಾ ಇದ್ದಾರೆ. ಮ ಕುಂತ್ರೆ ನಿಂತ್ರೆ ಮೋದಿ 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 ಅಂತ ಮಾತಾಡ್ಕೊಂಡ್ ಕಡೆಗೆ ಬಿ ಜೆ ಪಿಗೆ ಹೆಚ್ಚು ಓಟ್ ಬರಬೇಕು ಅಂತ ನಮ್ಮ ಪರವಾಗಿ ಡಿ ಕೆ ಶಿವಕುಮಾರ್ ಅವರು ಓಟ್ ಕೇಳಿದ್ದಾರೆ. ಸೊ ಹೀಗಾಗಿ ಅವ್ರಿಗೆ ಒಂದು ರೀತಿ ಡೆಸ್ಪರೇಟ್ ಆಗಿದ್ದಾರೆ. ಇವತ್ತು ಕನಕಪುರ ಅಂತ ಅವರ ಒಂದು ಅಸ್ತಿತ್ವ ಇದ್ದಂಥ ಕ್ಷೇತ್ರದಲ್ಲಿ ಉತ್ತಮವಾದ ಮೆರವಣಿಗೆಯನ್ನು ನಾವು ಮಾಡಿದ್ದೀವಿ ಅಶೋಕ್ರವರ ನೇತೃತ್ವದಲ್ಲಿ. ಆ ದೊಡ್ಡ ಆಲಹಳ್ಳಿ, ಸಾತ್ನೂರು, ಸಾತ್ನೂರು ಸರ್ಕಲ್ಲು, ರಾಮನಗರ, ಹೀಗೆ ಎಲ್ಲ ಕಡೆನೂ ನಾವು ರ್ಯಾಲಿಯನ್ನು ಮಾಡಿದ್ವಿ. ಜನ ಉತ್ತಮವಾದ ಪ್ರತಿಕ್ರಿಯೆ ಸಿಕ್ಕಿದೆ. ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ನನ್ನನ್ನು ಗೆಲ್ಸೋದ್ರ ಮುಖ್ಯನ ಮೋದಿಯವರನ್ನ ಪ್ರಧಾನಿ ಮಂತ್ರಿ ಮಾಡಲಿಕ್ಕೆ ಈ ಭಾಗದ ಜನ ಓಟ್ ಹಾಕ್ತಾರೆ, ಬಿಜೆಪಿ ತೆಕ್ಕೆಗೆ ಬರ್ತದೆ.
ಅಶ್ವಥ್ ನಾರಾಯಣ ಗೌಡರು ಬಂಡೆ ಹೊಡ್ಕೊಂಡು ಇದ್ಬಿಡ್ಲಿ, ಬರ್ಲಿ ನಮ್ಮ ಹತ್ರ ಕೊಡ್ತೀವಿ ನಾವು ಬಂಡೆ ಬೇಕಾದ್ರೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ನಾನು ಬಂಡೆ ಹೊಡ್ಕೊಂಡಿರಕ್ಕಲ್ಲ ನಾನು ಬಂದಿರೋದು, ಬಂಡೆ ಹೊಡೆಸಿಸ್ತೀನಿ. ಈಗಾಗಲೇ ಹೃದಯದ ಬಂಡೆ ಅವ್ರದ್ದು ಹೊಡೆದಿದೆ, ಡಿ ಕೆ ಶಿವಕುಮಾರ್ ಬಂಡೆ ಹೊಡೆದಿದೆ, ಡಿ ಕೆ ಸುರೇಶ್ ಅವರು ಬಂಡೆನೂ ಹೊಡೆದಿದೆ. ಇನ್ನು ಜನ ಹದಿನೆಂಟನೇ ತಾರೀಕು ಅದಕ್ಕೆ ಅಂತಿಮವನ್ನು ಆಡ್ತಾರೆ. ಈ ಡಿ ಕೆ ಶಿವಕುಮಾರ್ ಅವರಿಗೆ ಡಿ ಕೆ ಸುರೇಶ್ ಅವರು ಡೆಸ್ಪರೇಟ್ ಆಗಿದ್ದಾರೆ, ಏನೇನೋ ಮಾತಾಡ್ಲಿಕ್ಕೆ ಹೋಗಿದ್ದಾರೆ. ಕಾರ್ಯಕರ್ತರ ಮೇಲೆ, ಕಾಂಗ್ರೆಸ್ ಅವ್ರ ಮೇಲೆ ರೇಗ್ ಬೀಳ್ತಾ ಇದ್ದಾರೆ ಒಂದೇ ಕಡೆ. ಇವತ್ತು ಇಡೀ ತಾ ಬೆಂಗಳೂರು ಗ್ರಾಮಾಂತರದಲ್ಲಿ ಕಾರ್ಯಕರ್ತರು ಅವ್ರಿಗೆ ಸಿಗ್ತಾ ಇಲ್ಲ. ಡೆಸ್ಪರೇಟ್ ಆಗಿ ಇವತ್ತು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಹೇಳೋದು ನಾನು ಅಶ್ವತ್ಥ ನಾರಾಯಣ ಭಾಳ ಕ್ಲೋಸ್ ಅನ್ನೋಂಥದ್ದು, ಈ ರೀತಿ ಬೇಜವಾಬ್ ಬೇಜವಾಬ್ದಾರಿತನದ ಮಾತುಗಳು, ಈ ರೀತಿ ಉಡಾಫೆ ಮಾತುಗಳು, ಈ ರೀತಿ ಅಡ್ಡ ಮಾತುಗಳನ್ನು ಡಿ ಕೆ ಶಿವಕುಮಾರ್ ಬಿಡಬೇಕು. ಒಬ್ಬ ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ ಲೀಡರ್ ಇವತ್ತು ನೋಡಿ ಅವ್ರ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಆಗ್ಬೇಕು ಅಂತ ಹೋದಾಗ ಒಂದೇ ಒಬ್ಬರೇ ಒಬ್ರು ಅವ್ರ ಹೆಸರು ಹೇಳಿದ್ರು, ಯಾರು? D K Suresh. D K ಸುರೇಶ್ಗೆ D K Shivakumar, D K ಶಿವಕುಮಾರ್ಗೆ D K Suresh, ಇವರಿಬ್ಬರು ಬಿಟ್ರೆ ಬಾಕಿ ಯಾರು ಇಲ್ಲ. ಮತದಾರರು ನಮ್ಮ ಪರವಾಗಿದ್ದಾರೆ.
ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಅಶ್ವಥ್ ನಾರಾಯಣ ಗೌಡ ಅವರಿಗೆ, ಆರ್ ಅಶೋಕ್ ರವರು, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು, ಸತೀಶ್ ರೆಡ್ಡಿ ಅವರು ಮತ್ತೆ ನಮ್ಮೆಲ್ಲ ಹಿರಿಯ ಮುಖಂಡರುಗಳ ಸಮ್ಮುಖದಲ್ಲಿ ಇವತ್ತು ತುಮಕಲ್ಲೂರು ಕ್ರಾಸ್ ಇಂದ ಸುಮಾರು ಒಂದು ನಾಲ್ಕೈದು ಸಾವಿರ ಬೈಕ್ಗಳ ಮುಖಾಂತರ ಸರ್ಜಾಪುರ ಮತ್ತೆ ಅತ್ತಿಬೆಲೆ, ಚಂದ ಆನೇಕಲ್ಲು, ಚಂದಾಪುರ, ಹೆಬ್ಬಗೋಡಿ ಮುಖಾಂತರ ಅನೇಕ ಒಂದು ಸ್ವಾಗತದ ಮುಖಾಂತರ ಇಡೀ ತಾಲೂಕಿನ ಕಾರ್ಯಕರ್ತರು ಇವತ್ತಿನ ದಿನ ಅವ್ರಿಗೆ ಸ್ವಾಗತ ಕೊಡ್ತಾ ಇದ್ದಾರೆ ಮತ್ತೆ ಮತವನ್ನು ಮತಯಾಚಿಸ್ತಾ ಇದ್ದಾರೆ. ಮತ್ತೆ ವಿಶೇಷವಾಗಿ ಸರ್ಜಾಪುರದಲ್ಲಿ ಈಗಾಗಲೇ ಮಹಿಳೆಯರು ಕೂಡ ಅತಿ ಹೆಚ್ಚು ಸೇರಿದ್ದಾರೆ. ಇಡೀ ದೊಮ್ಮಸಂದ್ರದಿಂದ ಈಗಾಗಲೇ ಚಾಲನೆ ಆಗಿದೆ. ಅಶೋಕ್ ರವರು ಈಗಾಗಲೇ ನಮ್ಮ ಸನ್ಮಾನ್ಯ ಆರ್ ಅಶೋಕ್ ರವರು ಮಾಜಿ ಉಪಮುಖ್ಯಮಂತ್ರಿಗಳು ಈಗಾಗಲೇ ನಮ್ಮ ನಮ್ಮನ್ನು ಸೇರ್ಕೊಳ್ಳಾ ಇದ್ದಾರೆ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ. ತುಂಬಾ ವಿಜೃಂಭಣೆಯಿಂದ ಇಡೀ ತಾಲೂಕಿನಲ್ಲಿ ವಿಶೇಷವಾದ ಒಂದು ಹಬ್ಬ ಆದ ರೀತಿಯಲ್ಲಿ ಒಂದು ವಾತಾವರಣ. ಯಾಕಂದ್ರೆ ಶ್ರೀರಾಮನವಮಿ ನಿನ್ನೆ ಆಗಿರತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಇನ್ನೊಂದು ವಿಶೇಷತೆ ಏನಂದ್ರೆ ಇಡೀ ದೇಶದಲ್ಲಿ ಇವತ್ತು ಡಾಕ್ಟರ್ ಸಂವಿಧಾನವನ್ನು ಬರ್ತಾ ಬರೆದಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜಯಂತಿಯನ್ನ ಕೂಡ ಇವತ್ತು ಆಚರಣೆ ಮಾಡ್ತಾ ಇದೀವಿ ಎಲ್ಲ ಕಡೆನೂ. ತುಂಬಾ ನಾನೆಲ್ಲರಿಗೂ ಕೂಡ ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ಎಲ್ರಿಗೂ ಶುಭಾಶಯಗಳನ್ನು ಕೂಡ ಅರ್ಪಿಸ್ತೀನಿ. ಮತ್ತೆ ಎಲ್ಲ ಕಾರ್ಯಕರ್ತ ಬಂಧುಗಳೆಲ್ಲ ಬಂದಿರ್ತಕ್ಕಂಥ ಎಲ್ಲ ಯುವಕ ಮಿತ್ರರು, ಮಹಿಳೆಯರಿಗೂ ವಂದಿಸ್ತಾ ಇವತ್ತಿನ ದಿನ ಇಡೀ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರ ಒಂದು ಸಮ್ಮುಖದಲ್ಲಿ ಇವತ್ತಿನ ದಿನ ಆನೇಕಲ್ನ ಅತಿ ಹೆಚ್ಚು ಒಂದು ಮತಗಳನ್ನು ನೀಡಿ ಈ ಒಂದು ಅಭ್ಯರ್ಥಿಗೆ ಜಯಶೀಲರನ್ನಾಗಿ ಮಾಡಲಿಕ್ಕೆ ನಾವೆಲ್ಲ ಕೂಡ
ಸರ್, ಏನೇ ಮಾಡಿದ್ರು ಆನೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಕಾಂಗ್ರೆಸ್ ಭದ್ರಕೋಟೆನ ಛಿದ್ರ ಮಾಡೋದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ಈಗ ನಿಮ್ಗೆ ಆಗಲೇ ಈಗಾಗಲೇ ಗೊತ್ತಿರತಕ್ಕಂಥ ವಿಚಾರ ಗೊತ್ತಿಲ್ಲ ತಿಳ್ಕೊಳ್ಳಿ, ನಾನು ನೇರವಾಗಿ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಆ ಕನಕಪುರ ಭಾಗದಲ್ಲಿ, ರಾಮನಗರ ಭಾಗದಲ್ಲಿ ಜೆ ಡಿ ಎಸ್ ಅವರು ಕಾಂಗ್ರೆಸ್ಗೆ ಹಾಕಲ್ಲ. ಯಾಕಂದ್ರೆ ಅಲ್ಲೆಲ್ಲ ವಿರೋಧಿ ಎಲ್ಲ ಕಾಂಪೌಂಡ್ಗಳು ಹಾಕೊಂಡು ಮನೆಗಳಿಂದ ಈಚೆಗೆ ಬರ್ದಿರಂಗೆ ಮಾಡಿದ ಸಂದರ್ಭದಲ್ಲಿ ಅನೇಕರು ಬಂದು ನಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಈ ಭಾಗದಲ್ಲಿ ನಾವು ಐದು ಕ್ಷೇತ್ರದಲ್ಲಿ ಲೀಡ್ ಕೊಡ್ತೀವಿ. ಆನೇಕಲ್ಲು, ಕನಕಪುರ, ಇದು ಬೆಂಗಳೂರು ಗ್ರಾಮಾಂತರ, ನಮ್ಮ ಬೆಂಗಳೂರು ಸೌತ್ ಇರ್ಬೋದು, ಮತ್ತು ನಮ್ಮ ರಾಜರಾಜೇಶ್ವರಿ ನಗರ ಇರ್ಬೋದು, ಕುಣಿಗಲ್ ಇರ್ಬೋದು, ಮಾಗಡಿ ಇರ್ಬೋದು, ಚನ್ನಪಟ್ಟಣ ವಿಶೇಷವಾಗಿ ಅಶ್ ಯೋಗೇಶ್ವರ್ ಅವರು ಅತಿ ಹೆಚ್ಚು ಐವತ್ತು ಸಾವಿರಕ್ಕಿಂತ ಹೆಚ್ಚು ಲೀಡ್ ಕೊಡೋ ಒಂದು ವ್ಯವಸ್ಥೆ ಇದೆ. ರಾಮನಗರದಲ್ಲೂ ಕೂಡ ನಾವು ಫಿಫ್ಟಿ ಫಿಫ್ಟಿ ಬರ್ತೀವಿ. ಕನಕಪುರ ಒಂದಿದೆ. ಆ ಬಂಡೆ ನೀವು ಹೇಳ್ತಾ ಇದ್ದೀರಲ್ಲ, ಆ ಬಂಡೆ ಟೆಕ್ನಾಲಜಿ ಜಾಸ್ತಿ ಬಂದಿದೆ ಈಗೆಲ್ಲ. ಅದಕ್ಕೆಲ್ಲ ಡ್ರಿಲ್ಲಿಂಗು ಮತ್ತು ಏನೇನೋ ಇಡ್ತಾರೆ, ಏನು ತೊಂದರೆ ಏನಿಲ್ಲ. ಈಗೆಲ್ಲ ಎಂಥ ಬಂಡೆ ಇದ್ರೂ ಅದೇ ಒಂದಿನ ಹೊಡಿಲೇಬೇಕು, ಅದು ಕ್ರಷರ್ಗೆ ಮಿಕ್ಸಿಂಗ್ ಆಗಿ ಅಲ್ಲ, ಅದರಲ್ಲಿ ಏನಿದೆ, ಅದರಲ್ಲಿ ಇಡೀ ನರೇಂದ್ರ ಮೋದಿ ಅವರು ಇಡೀ ದೇಶದಲ್ಲೇ ಹೊಡಿತಾ ಇದೆ.
ಹಾಗಾದ್ರೆ ಈ ಬಂಡೆ ಹೊಡಿತೀರ ಈಗ ಚುನಾವಣೆಯಲ್ಲಿ ಅಂತ?
ಆನೆ ಕಾಂಗ್ರೆಸ್ಸೇ ನಿರ್ನಾಮ ಆಗ್ತಾ ಇದೆ. ಇನ್ನು ಕನಕಪುರ ಬಂಡೆ ಹೊಡಿಯುತ್ತಾ? ಅದನ್ನು ಎಷ್ಟು ದಿನ ಅಂತ ಇರುತ್ತೆ ಹೇಳಿ? ಈಗೆಲ್ಲ ಈ ಈ ಗಣಿ ಮಾಫಿಯಾ ಜಾಸ್ತಿ ಆಗ್ಬಿಟ್ಟಿದೆ, ಎಲ್ಲ ಹೊಡಿತಾ ಇರ್ತಾರೆ. ಅರ್ಥ ಆಯ್ತಾ ನಿಮ್ಗೆ? ಗಣಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಲೈಸೆನ್ಸ್ ಇಲ್ದಿದ್ರು ಹೊಡಿತಾ ಇರ್ತಾರೆ ಗಣಿಗಳು. ಅದು ಇದೇ ತರ ಆಗುತ್ತೆ. ಇದು ಒಳಗೊಳಗೇನೆ ಹೊಡಿತಾರೆ, ಏನ್ ತೊಂದರೆ ಏನಿಲ್ಲ.
ಅವರೇ ನಿಮ್ಗೆ ಬಂಡೆ ಕೊಟ್ಟು ಕ್ರಷರು ಕೊಟ್ಟು ಕೆಲಸ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅದೇ ಒಪ್ಕೊಳ್ಳೋಣ, ನಾವು ಕೆಲಸ ಮಾಡಕ್ ರೆಡಿ ಇದ್ದೀವಲ್ಲ, ನಾವು ನಾವು ಒಳ್ಳೆ ಕೆಲಸ ಮಾಡ್ತೀವಿ.
ಸೋತ್ ಅವ್ರು ಹೇಳಿದ ಅದೇ ರೀತಿ.
ಯಾರು ಸೋಲೋದು? ಆಯ್ತು, ನೋಡೋಣ, ಇಪ್ಪತ್ಮೂರನೇ ತಾರೀಕು ಗೊತ್ತಾಗುತ್ತಲ್ಲ. ಅದ್ರಲ್ಲೇನಿದೆ, ದೇಶದಲ್ಲಿ ಬಂದವ್ರನ್ನ ರಾಹುಲ್ ಗಾಂಧಿನ, ಅಮೇಥಿಲ್ ರಾಹುಲ್ ಗಾಂಧಿನ ಗೆಲ್ಸ್ಕೊಂಬರಕ್ಕೆ ಹೇಳಿ.
ಲೋಕಸಭಾ ಕ್ಷೇತ್ರದ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಅಭ್ಯರ್ಥಿಯ ಆದಂಥ ಅಶ್ವಥ್ ನಾರಾಯಣಗೌಡರ ಅವರ ಒಂದು ಚುನಾವಣಾ ರ್ಯಾಲಿ ಇವತ್ತು ಅಭೂತಪೂರ್ವವಾಗಿ ಆನೇಕಲ್ ತಾಲೂಕಿನಲ್ಲಿ ಆನೇಕಲ್ ತಾಲೂಕಿನಾದ್ಯಂತ ಈ ರ್ಯಾಲಿಯನ್ನು ಆಯೋಜಿಸಿದ್ದೇವೆ. ಈ ರ್ಯಾಲಿಯಲ್ಲಿ ಉಪಮುಖ್ಯ ಮುಖ್ಯಮಂತ್ರಿಗಳಾದಂಥ ಅಶೋಕ್ ಅವರು, ಬೊಮ್ಮಸಂದ್ರ ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಾದಂಥ ಸತೀಶ್ ರೆಡ್ಡಿ ಅವರು, ಹಾಗೆ ಯಂಗಾರೆಡ್ಡಿ ಅವರು, ಸನ್ಮಾನ್ಯ ರಾಜಶೇಖರ್ ರೆಡ್ಡಿ ಅವರು, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು, ಇವರೆಲ್ಲರ ನೇತೃತ್ವದಲ್ಲಿ ಈ ಒಂದು ಅಭೂತಪೂರ್ವವಾದಂಥ ಒಂದು ರ್ಯಾಲಿಯನ್ನು ಆಯೋಜಿಸಿದ್ದೇವೆ. ಇವತ್ತು ಇಡೀ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಭೂತಪೂರ್ವವಾಗಿದೆ. ಏನು ಕನಕಪುರದ ಬಂಡೆಯನ್ನು ಒಡಿಲಿಕ್ಕಾಗಲಿಲ್ಲ ಅಂತ ಇದ್ದಾರೆ, ಆ ಬಂಡೆಯನ್ನು ಖಂಡಿತವಾಗ್ಲೂ ಈ ಬಾರಿ ಒಡೆದು ತೋರಿಸ್ತೀವಿ ಅನ್ನೋ ಉತ್ಸಾಹದಲ್ಲಿ ಕಾರ್ಯಕರ್ತರು ಇವತ್ತು ಈ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ.
ಇವತ್ತು ನಮ್ಮ ಲೋಕಸಭಾ ಅಭ್ಯರ್ಥಿಯಾದ ಅಶ್ವಥ್ ನಾರಾಯಣ್ ಅವರು ಇಡೀ ತಾಲೂಕಾದ್ಯಂತ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ರು. ಈ ಜಾಥಾದಲ್ಲಿ ನಮ್ಮ ಕಾರ್ಯಕರ್ತ ಬಂಧುಗಳು ಹೆಚ್ಚಿನ ರೀತಿ ಸಹಕಾರವನ್ನು ಕೊಡ್ತಾ ಮುಂದೆ ಹದಿನೆಂಟನೇ ತಾರೀಕು ಏನು ಲೋಕಸಭೆ ಎಲೆಕ್ಷನ್ನು ನಡೆಯುತ್ತೆ, ಅದರಲ್ಲಿ ಹೆಚ್ಚಾಗಿ ನಮ್ಮ ಕನಕಪುರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಾಗಿ ಮತವನ್ನು ಚಲಾಯಿಸಬೇಕು ಅಂತೇಳಿ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಅಶ್ವಥ್ ನಾರಾಯಣ ಅವರು ಇವತ್ತು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಈ ದಬ್ಬಾಳಿಕೆ, ಡಿ ಕೆ ಸುರೇಶ್ ಅವರ ದಬ್ಬಾಳಿಕೆ ಹತ್ತು ವರ್ಷದಿಂದ ಅವರ ದಬ್ಬಾಳಿಕೆಯನ್ನು ಜನ ಗಮನಿಸಿದ್ದಾರೆ. ಆದ್ದರಿಂದ ನಮ್ಮ ಅಶ್ವಥ್ ನಾರಾಯಣ ಅವರು ತುಂಬ ಮೃದು ಸ್ವಭಾವದ ಅಂತ ವ್ಯಕ್ತಿಯಾಗಿದ್ದು, ಅವರಿಗೆ ನಾವು ಹೆಚ್ಚಾಗಿ ಇವತ್ತು ಹದಿನೆಂಟನೇ ತಾರೀಕು ನಡೆಯುವಂಥ ಎಲೆಕ್ಷನಲ್ಲಿ ಹೆಚ್ಚಾಗಿ ಅವರ ಮತವನ್ನು ಚಲಾಯಿಸ್ತಾ ಮೋದಿಯವರ ಕೈ ಬಲಪಡಿಸೋ ಬಲಪಡಿಸ್ತಾರೆ ಅಂತೇಳಿ ನಾನು ಈ ಸಮಯದಲ್ಲಿ ಸಮಯದಲ್ಲಿ ಹೇಳ್ತಾ.
ಲೋಕಸಭೆ ಚುನಾವಣೆ ಬೆಂಗಳೂರು ಗ್ರಾಮಾಂತರ ಒಂದು ಅಭ್ಯರ್ಥಿಯಾದಂಥ ಅಶ್ವಥ್ ನಾರಾಯಣ ಅವರು ಬಂದು ಇವತ್ತು ಅದ್ದೂರಿಯಾದ ಸ್ವಾಗತ ಹಾಗೂ ಅವರ ಒಂದು ಕಾರ್ಯವೈಖರಿ ಬಗ್ಗೆ ಹೆಬ್ಬಗೋಡಿಯಲ್ಲಿ ಇರುವಂಥ ಎಲ್ಲ ಮಾನ್ಯರಿಗೂ ಮತದಾರರಿಗೂ ತಿಳಿಸಿರ್ತಾರೆ. ಆದರೆ ಅವರು ಇವತ್ತು ಕಾಂಗ್ರೆಸ್ ಅವರು ಹತಾಶರಾಗಿದ್ದಾರೆ ಅಂತ ಅಂದ್ಕೊಂತೀವಿ. ಯಾಕಂದರೆ ನಮ್ಮ ಕ್ಯಾಂಡಿಡೇಟು ಅದನ್ನೇ ಹೇಳಿದ್ರು, ಯಾರೋ ಇನ್ನೂ ಬರಲಿಲ್ಲ ಬರಲಿಲ್ಲ ಅಂದ್ಕೊಂಡಿದ್ರು. ಎಲ್ಲೋ ಇವತ್ತು ಏಳು ಅವರು ಹೆಬ್ಬಗೋಡಿಗೆ ಅಂದರೆ ಆನೇಕಲ್ ತಾಲೂಕಿಗೆ ಮೀಸಲಿಕ್ಕಿ ಇವತ್ತು ಬಂದು ಇಷ್ಟು ಒತ್ತಡದಲ್ಲಿ ಕೂಡ ಬಹಳಷ್ಟು ಚೆಂದಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ.
ಎಲ್ಲ ಮಹಿಳೆಯರು ಬಿಜೆಪಿಗೆ ಓಟ್ ಹಾಕಿ ಮತ್ತೊಮ್ಮೆ ಮೋದಿ ಅಂತ ಹೇಳಿ. Vote for Modi, vote for Modi.